ವೀಕ್ಷಕರೇ, ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿ ಚುನಾವಣೆಯಲ್ಲಿ ವಾರ್ಡ್ ನಂಬರ್ ಒಂದನೇ ರಘುನಾಥಪುರದಿಂದ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾಗಿ ಶ್ರೀಮತಿ ಶ್ವೇತಾ ಮುರಳೀಧರ್ ಅವರು ಸ್ಪರ್ಧಿಸುತ್ತಿದ್ದಾರೆ. ಇವರ ಗುರುತಿನ ಚಿಹ್ನೆ ಕಮಲ. ಇವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ನಮಸ್ಕಾರ, ನನ್ನ ಹೆಸರು ಶ್ವೇತಾ ಮುರಳೀಧರ್. ನಿಮ್ಮ ಅಮೂಲ್ಯವಾದ ಮತಗಳನ್ನು ನೀಡಿ ಜಯಶಾಲಿಯಾಗಿ ಮಾಡಿ.
Okay madam, thank you.
ನನ್ನ ಹೆಸರು ಮುರಳೀಧರ, ನನ್ನ ಧರ್ಮಪತ್ನಿ ಹೆಸರು ಶ್ವೇತಾ. ರಘುನಾಥಪುರ ಗ್ರಾಮದಲ್ಲಿ ವಾಸವಾಗಿರೋದು ನಾನು. ಶ್ವೇತಾ ಮುರಳೀಧರ್ ಬಿ ಜೆ ಪಿ ಪಕ್ಷದಿಂದ ವಾರ್ಡ್ ನಂಬರ್ ಒಂದು, ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯಿತಿ, ಕ್ರಮ ಸಂಖ್ಯೆ ಮೂರು, ಬಿ ಜೆ ಪಿ ಪಕ್ಷದಿಂದ ಸ್ಪರ್ಧೆ ಮಾಡಿರೋದು ಶ್ವೇತಾ ಮುರಳೀಧರ್ ಅವರು. ನಾನು ಅವರ ಪರವಾಗಿ ಮತವನ್ನು ಗ್ರಾಮದ ಎಲ್ಲ ಮತ ಬಾಂಧವರಿಗೆ ನಾನು ಕೇಳಿಕೊಳ್ಳೋದು, ಬಿ ಜೆ ಪಿ ಪಕ್ಷಕ್ಕೆ ವಾರ್ಡ್ ನಂಬರ್ ಒಂದರಲ್ಲಿ ಕ್ರಮ ಸಂಖ್ಯೆ ಮೂರು, ಇದಕ್ಕೆ ನಿಮ್ಮ ಕಮಲದ ಗುರುತು ಗುರುತಿಗೆ ನಿಮ್ಮ ಅತ್ಯಮೂಲ್ಯವಾದ ಮತವನ್ನು ಕೊಟ್ಟು ಶ್ವೇತಾ ಮುರಳೀಧರ್ ಅವರ ಗೆಲುವಿಗೆ ಶ್ರಮಿಸಬೇಕು ಹಾಗೂ ನಿಮ್ಮ ಮತವನ್ನು ಕೊಟ್ಟು ಜಯಶೀಲರನ್ನಾಗಿ ಮಾಡಬೇಕು. ಮಾಡದೇ ಆದಲ್ಲಿ ನಿಮ್ಮ ಸೇವೆಗೆ ನಮ್ಮ ಗ್ರಾಮದ ಮತ್ತು ಸುತ್ತಮುತ್ತಲಿನ ಬಡಾವಣೆಯ ಎಲ್ಲ ಮತದಾರ ಬಂಧುಗಳು ಹಾಗೂ ಗ್ರಾಮದ ಜನರ ಸೇವೆಗೆ ಯಾವಾಗೂ ನಾನು ಸದಾ ಸಿದ್ಧನಿರ್ತೇನೆ.
ಸರ್, ನೀವು ರಾಜಕಾರಣ ಏನು ಕಾಯ್ಕ ಆಯ್ಕೆ ಮಾಡ್ಕೊಂಡ್ರೆ ಸರ್?
ಸರ್, ನಾನು ರಾಜಕಾರಣ ಈಗ ನಾನೊಂದು ಸೇ ಈಗಾಗಲೇ ನಾವು ಜನರ ಸೇವೆ ಮಾಡ್ಕೊಂಬರ್ತಾ ಇದ್ದೀವಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನರ ಸೇವೆ ಮಾಡಬೇಕು ಅನ್ನೋ ಆಕಾಂಕ್ಷೆ ಇದೆ. ಅದು ಒಂದು ವೇದಿಕೆ ಜನಗಳಿಗೆ ಸರ್ಕಾರದಿಂದ ಬರುವಂಥ ಮೂಲಭೂತ ಸೌಕರ್ಯಗಳು ಮತ್ತು ಪಟ್ಟಣ ಪಂಚಾಯಿತಿಯಿಂದ ಏನು ಜನಗಳಿಗೆ ಸವಲತ್ತುಗಳು ಸಿಗ್ತವೆ, ಮೂಲಭೂತ ಸೌಕರ್ಯಗಳು, ಇದನ್ನೆಲ್ಲನೂ ತಲುಪಿಸೋದಕ್ಕೆ ಒಂದು ವೇದಿಕೆ. ಈಗ ಗ್ರಾಮದಲ್ಲಿ ಒಳಚರಂಡಿ ಇರ್ಬೋದು, ಆಮೇಲೆ ಕಾಂಕ್ರೀಟ್ ರಸ್ತೆಗಳಿರ್ಬೋದು, ಮತ್ತು ಬೀದಿ ದೀಪಗಳಿರ್ಬೋದು, ಮೂಲಭೂತ ಸ್ವಚ್ಛತೆಗೆ ಮತ್ತು ಕಸದ ವಿಲೇವಾರಿಗೆ, ಮೂಲಭೂತ ಸೌಕರ್ಯಗಳಿಗೆ ನಾವು ತುಂಬ ಒತ್ತು ಕೊಡಬೇಕು. ಆದ್ದರಿಂದ ಈ ಒಂದು ರಾಜಕೀಯ ಬಂದು ಆ ವೇದಿಕೆಯಲ್ಲಿ ಮಾಡಬೇಕು ಅಂತ ನಾವು ಬಂದಿದ್ದೀವಿ ಸರ್.
ಸರ್, ನಿಮಗೆ ಜನ ಏನಕ್ಕೋಸ್ಕರ ಓಟ್ ಹಾಕಬೇಕು? ನಿಮ್ಮ ಕೊಡುಗೆ ಏನಿದೆ ಸರ್ ಗ್ರಾಮಕ್ಕೆ?
ಸರ್, ಜನ ನನಗೆ ಓಟ್ ಹಾಕಬೇಕು ಏನಕ್ಕೆ ಅಂತ ಕೇಳಿದ ಪಕ್ಷದಲ್ಲಿ, ನಾನು ರಘುನಾಥಪುರ ಗ್ರಾಮದಲ್ಲಿ ಇದುವರೆಗೂ ನಾನು ನನ್ನ ಕೈಲಾದ ಸೇವೆ ಮಾಡ್ಕೊಂಬಂದಿದ್ದೀನಿ. ಯುವಕರಿಗಾಗಿರ್ಬೋದು, ಬಡವರು, ಮತ್ತು ಶಾಲೆಯಲ್ಲಿ ಮಕ್ಕಳಿಗೆ ಪ್ರತಿ ಸ್ವಾತಂತ್ರ್ಯ ದಿನಾಚರಣೆ ದಿನ ಅವರಿಗೆ ನನ್ನ ಕೈಲಾದಷ್ಟು ಮಟ್ಟಿಗೆ ಏನು ಒಂದು ನೋಟ್ಬುಕ್ ಕೊಡೋದಾಗಲಿ, ಮತ್ತು ಟೈ ಕೊಡೋದಾಗಲಿ, ಯಾವುದು ಅವ್ರಿಗೆ ಆ ಒಂದು ಆ ಟೈಮ್ಗೆ ಯಾವುದು ಬೇಕು ಅನಿಸುತ್ತೋ ಅದನ್ನು ಟೀಚರ್ ಹತ್ರ ಕೇಳಿಕೊಂಡು ಅವ್ರಿಗೂ ಸಹ ಮಾಡ್ಕೊಬರ್ತಾಯಿದ್ದೀನಿ. ಮತ್ತು ನಮ್ಮ ಗ್ರಾಮದ ಸುತ್ತಮುತ್ತ ಇರೋ ಬಡಾವಣೆಗಳಲ್ಲಿಯೂ ಸಹ ಈ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸೋದು ಇದೆಲ್ಲ ಮಾಡ್ತಾಯಿದ್ದೀನಿ ಸರ್. ಆದ್ದರಿಂದ ನನಗೆ ರಾಜಕೀಯಕ್ಕೆ ಬಂದು ಇನ್ನೂ ಹೆಚ್ಚಿನಾಗಿ ಸೇವೆ ಮಾಡಬೇಕು ಅನ್ನೋ ಉದ್ದೇಶ ಇದೆ. ಅದಕ್ಕಾಗಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಸರ್, ಕೊನೆಯದಾಗಿ ನೀವು ಜನಕ್ಕೆ ಏನು ಆಶ್ವಾಸನೆ ಕೊಡ್ತೀರಿ? ನೀವು ಗೆದ್ದಿದ್ದೇ ಆದರೆ ಏನು ಆಶ್ವಾಸನೆ ಕೊಡೋಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ನಾನು ಸುಳ್ಳು ಆಶ್ವಾಸನೆಗಳು ಕೊಡೋದಿಲ್ಲ. ನಾನು ಏನು ಆಶ್ವಾಸನೆ ಕೊಡ್ತೀನಿ ಅಂದರೆ, ನನ್ನ ಗೆದ್ದಿದ್ದು ಪಕ್ಷದಲ್ಲಿ ನಮಗೆ ಒಂದು ವೇದಿಕೆ ಅಂತ ಸಿಕ್ಕಿದಾಗ ಪಟ್ಟಣ ಪಂಚಾಯತಿಯಲ್ಲಿ ಗ್ರಾಮಕ್ಕೆ ಏನು ಸವಲತ್ತುಗಳು ಸಿಗ್ತವೋ ಅದನ್ನು ನೂರಕ್ಕೆ ನೂರರಷ್ಟು ತಂದು ಅವ್ರಿಗೆ ತಲುಪಿಸೋ ಒಂದು ಪ್ರಯತ್ನ, ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಅದೇ ರೀತಿ ತುಂಬ ಇಲ್ಲಿ ಬಡವರಿದ್ದಾರೆ ಸರ್. ಗ್ರಾಮದಲ್ಲಿ ಹೊರಗಡೆಯಿಂದ ಬಂದಿರೋಂಥವ್ರು, ತುಂಬ ವರ್ಷಗಳಿಂದ ಇಲ್ಲಿ ನೆಲೆಸಿರೋಂಥವ್ರು, ಅವರು ಇಲ್ಲಿನೇ ಆಧಾರ್ ಕಾರ್ಡ್ ಮಾಡಿಕೊಂಡು ಇಲ್ಲೇ ನೆಲೆಸಿ ಮನೆ ಕೆಲಸ ಮಾಡುವಂಥವ್ರು, ಮತ್ತು ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡುವಂಥವ್ರು, ಅವರಿಗೆ ತುಂಬ ಒಂದು ಮನೆಯದು ತುಂಬ ಸೂರಿಲ್ಲ ಅವರಿಗೆ. ಅಂಥವ್ರಿಗೆ ಈ ಪಂಚಾಯತಿ, ಪಟ್ಟಣ ಪಂಚಾಯತಿನಲ್ಲಿ ಅದರ ಆ ಒಂದು ಸೂರು ಕೊಡಿಸೋ ಒಂದು ಪ್ರಯತ್ನ, ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅಂತ ಒಂದು ನನಗೆ ತುಂಬ ಆಕಾಂಕ್ಷೆ ಇದೆ ಸರ್. ಯಾಕೆಂದರೆ ಇವತ್ತು ಅವ್ರಿಗೆ ಒಂದು ಸೂರು ಮಾಡಿದ್ರೆ ಅವ್ರ ಜೀವನ ಪೂರ್ತಿ ತಿಳ್ಕೊಳ್ತಾರೆ ಸರ್. ಇವತ್ತು ನಾನು ಗೆದ್ದುಬಿಟ್ಟು ಐದು ವರ್ಷ ಇದ್ಬಿಟ್ಟು ಹೋಗ್ಬಿಟ್ರೆ ಅಲ್ಲ, ಏನೋ ನನ್ನ ಕೈಯಲ್ಲಿ ಆಗಿದ್ದನ್ನು ಶ್ರಮಪಟ್ಟು ತರಬೇಕು ಅನ್ನೋ ಒಂದು ಉದ್ದೇಶ ಇದೆ. ಅದಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ.
Okay
B J P ಪಕ್ಷದಿಂದ ಸ್ಪರ್ಧೆ ಮಾಡಿರುವಂಥ ಶ್ವೇತಾ, ಎಲ್ಲ ನಮ್ಮ ಶ್ವೇತಾ ಮುರಳೀಧರ್ ಅವರಿಗೆ ನಮ್ಮ ಗ್ರಾಮದ ಎಲ್ಲ ಮತ ಬಾಂಧವರು ಅತ್ಯಂತ ಬಹುಮತದಿಂದ ಗೆಲ್ಲಿಸಬೇಕಾಗಿ ಪ್ರಾರ್ಥನೆ. ಅದೇ ರೀತಿ ಬಿ ಜೆ ಪಿ ಪಕ್ಷದ ಎಲ್ಲ ಹಿರಿಯ ಕಾರ್ಯಕರ್ತರು, ಹಿರಿಯ ಮುಖಂಡರು ಹಾಗೂ ಕ್ಷೇತ್ರದ ನಮ್ಮ ಶಾಸಕರು ಆದಂಥ ಧೀರಜ್ ಮುನಿರಾಜ್ ಅವರ ಆಶೀರ್ವಾದ ಹಾಗೂ ಗ್ರಾಮದ ಹಿರಿಯ ಮುಖಂಡರು ಹಾಗೂ ಯುವಕರು ಹಾಗೂ ಬಿ ಜೆ ಪಿ ಕಾರ್ಯಕರ್ತರು, ನಿಷ್ಠಾವಂತ ಕಾರ್ಯಕರ್ತರು ಇದು ನಮ್ಮ ಕೈಯನ್ನು ಹಿಡಿದು ಈ ಒಂದು ಚುನಾವಣೆಯಲ್ಲಿ ಅವಿರತ ಶ್ರಮಪಟ್ಟು ಗೆಲ್ಲಿಸ್ಕೊಂಡು ಬರಬೇಕು ಆಗಿ ಬರಬೇಕಾಗಿ ಈ ಮೂಲಕ ಎಲ್ಲ ಬಿ ಜೆ ಪಿ ಮುಖಂಡರಿಗೂ ಹಾಗೂ ಕಾರ್ಯಕರ್ತರಿಗೂ ಹಾಗೂ ಮತ ಬಾಂಧವರಿಗೂ ನನ್ನ ನಿವೇದನೆ ಅವರ ಬಳಿ.
okay sir, thank you.
ಹಾಗಾಗಿ ನೀವು ಗೆಲ್ಲಿಸಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ.
Thank you sir.